ನಮಸ್ಕಾರ ಎಲ್ಲ ರೈತರಿಗೂ. ನಾನು ಒಂದು ಪ್ರೀವಿಯಸ್ ವಿಡಿಯೋದಲ್ಲಿ ಬೆಳೆ ಪರಿಹಾರದ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೆ. ಅದಕ್ಕೆ ತುಂಬ ಜನ ತುಂಬ ಚೆನ್ನಾಗಿ ಬೆಂಬಲನ ಕೊಟ್ಟಿದ್ದೀರಾ. ಹಾಗಾಗಿ ಈ ವಿಡಿಯೋನ ಮತ್ತೆ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಬೆಳೆ ಪರಿಹಾರದ ಹಣನ ರಿಲೀಸ್ ಮಾಡಿದ್ದಾರೆ. ಯಾರಿಗೆಲ್ಲ ರಿಲೀಸ್ ಮಾಡಿದ್ದಾರೆ, ಎಲ್ಲರ ಖಾತೆಗೂ ಬಂದಿದೆಯಾ, ಬಂದಿಲ್ಲ ಅಂತ ಹೇಳಿದ್ರೆ ಏನು ಮಾಡಬೇಕು, ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮಸ್ಕಾರ, ಮತ್ತೊಮ್ಮೆ infowithswathi ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ರೈತರಿಗೆ ಬೆಳೆ ಪರಿಹಾರ ಅಂತ ಹೇಳಿ ಈಗಂತೂ ಮಳೆ ಶುರುವಾಗಿದೆ. ಹಾಗೆಯೇ ಬರಗಾಲದಲ್ಲೂ ಬಹಳಷ್ಟು ಏನು ಹಣನ ಕೊಡ್ತೀವಿ ಅಂತ ಹೇಳಿ baraparihara, ಮಳೆ ಪರಿಹಾರ ಅಂತ ಹೇಳಿ ಒಂದಷ್ಟು ಸರ್ಕಾರದಿಂದ ರೈತರಿಗೆ ದುಡ್ಡುಗಳಾಗಿ ಸಿಗ್ತಾಯಿತ್ತು. ಅದು ಕಂತು ಕಂತಲ್ಲಿ ಸಿಗ್ತಾಯಿತ್ತು ರೈತರಿಗೆ. ತುಂಬ ಜನ ರೈತರಿಗೆ ಈಗಲೂ ಕೂಡ ಈ ಹಣ ಬಂದು ರೀಚ್ ಆಗಲಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ನೀವು ನಿಮ್ಮ ಡಾಕ್ಯುಮೆಂಟ್ಸ್ನ ಕರೆಕ್ಟಾಗಿ ಸರ್ಕಾರಕ್ಕೆ ಸಬ್ಮಿಟ್ ಮಾಡಿಲ್ಲ ಅನ್ನೋದು ಒಂದು ಕಾರಣ ಆಗಿರುವಂಥದ್ದು. ನಿಮ್ಮ ಆಸ್ತಿ ವಿವರಗಳು ಅಥವಾ ನಿಮ್ಮ ಜಮೀನಿನ ವಿವರಗಳು ಎಷ್ಟಿದಾವೆ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ನೀವು ತಹಸೀಲ್ದಾರ್ ಆಫೀಸಿಂದ ಇದಕ್ಕೆ ಒಂದು ಸರ್ಟಿಫಿಕೇಟ್ನ ತಗೋಬೇಕಾಗಿದೆ. ಹೋದ ವಿಡಿಯೋದಲ್ಲೂ ಇದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ನೀವು ಆ ವಿಡಿಯೋ ನೋಡಿಲ್ಲ ಅಂತ ಹೇಳಿದ್ರೆ ಈ ವಿಡಿಯೋದಲ್ಲಿ ಮತ್ತೆ ತಿಳಿಸ್ಕೊಡ್ತೀವಿ. ನಿಮ್ಮ ಜಮೀನು ಎಷ್ಟಿದೆ, ಏನು ಬೆಳೆ ಬೆಳೀತಾ ಇದ್ದೀರಾ ಅಂತ ಹೇಳಿ ನಿಮ್ಮ ತಹಸೀಲ್ದಾರ್ ಆಫೀಸಲ್ಲಿ ನೀವು ಒಂದು ಸರ್ಟಿಫಿಕೇಟ್ನ ಮಾಡಿಸ್ಕೊಂಡು ನೀವು ಬೆಳೆ ಪರಿಹಾರಕ್ಕೆ ಏನಾದರೂ ಅಪ್ಲಿಕೇಶನ್ನ ಹಾಕಿದರೆ ಆ ಅಪ್ಲಿಕೇಶನಲ್ಲಿ ಈ ಡಾಕ್ಯುಮೆಂಟೇಷನ್ನ ಕೂಡ ನೀವು ಸೇರಿಸ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಬೆಳೆ ಪರಿಹಾರದ ಹಣ ಏನು ಬರ್ತಾ ಇದೆ, ಈ ಹಣ ಬರೋದಿಲ್ಲ. ನಿಮ್ಮೆಲ್ಲರಿಗೂ ಗೊತ್ತು, 2000 ರೂಪಾಯಿ ಬೆಳೆ ಪರಿಹಾರಕ್ಕೆ ಸರ್ಕಾರದಿಂದ ಪ್ರತಿ ತಿಂಗಳು ಕೊಡ್ತಾ ಇದ್ದಿದ್ದಂಥದ್ದು. ಆದರೆ ಈಗ ಕೆಲವೊಂದಷ್ಟು ರೈತರಿಗೆ ಬೆಳೆ ಪರಿಹಾರದ ಹಣ ಬರ್ತಾ ಇಲ್ಲ. ಏನಕ್ಕೆ ಅಂದರೆ ಡಾಕ್ಯುಮೆಂಟೇಷನ್ಸ್ ಆಗಿಲ್ಲ ಅಂತ. ಮೊದಲನೇ ಕಂತು ಬಂತು, ಎರಡನೇ ಕಂತು ನಿಮ್ಮ ಜಮೀನಿನ ಆಧಾರದ ಮೇಲೆ ನಿಮಗೆಲ್ಲರಿಗೂ ಹಣ ಬಂತು. ಆದರೆ ಈಗ ಮೂರನೇ ಕಂತು ಬರೋ ಸಮಯದಲ್ಲಿ ಈಗ ಹೊಡೆತ ಬಿದ್ದಿರುವಂಥದ್ದು. ಯಾಕೆ ಬಂದಿಲ್ಲ ಅಂತ ಹೇಳಿದ್ರು ಇದೇ ಡಾಕ್ಯುಮೆಂಟೇಷನ್ ಇಶ್ಯೂ ಆಗಿರುವಂಥದ್ದು. ಹಾಗೆಯೇ ಈಗ ಮೂರನೇ ಕಂತಿನ ಹಣ 3-3 ಸಾವಿರ ರೂಪಾಯಿ ರೈತರಿಗೆ ಬಂದಿದೆ. ಆದರೆ ಯಾವ ರೈತರು ಅಂತ ಹೇಳಿದ್ರೆ ಸಣ್ಣ ರೈತರು, ಅತಿ ಸಣ್ಣ ರೈತರು, ಈ ಎರಡು ಕ್ಯಾಟಗರಿಯಲ್ಲಿ ಬರುವಂಥ ಬೆಳೆ ಯಾರು ತೆಗಿತಾ ಇರುವಂಥ ರೈತರಿಗೆ ಈಗ 3-3 ಸಾವಿರ ರೂಪಾಯಿ ನಿಮ್ಮ ಖಾತೆಗೆ ಬಂದು ಜಮಾ ಆಗಿರುವಂಥದ್ದು. ನೀವು ದಿನ ಹೋಗಿ ಚೆಕ್ ಮಾಡ್ಕೋಬೇಕಾಗತ್ತೆ. ಒಂದು, ನಿಮ್ಮ ಪಾಸ್ಬುಕ್ನ ಎಂಟ್ರಿ ಮಾಡಿಸಿ ಚೆಕ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನೀವು ಆನ್ಲೈನಲ್ಲಿ ಏನಾದರೂ ಮೊಬೈಲ್ ಬ್ಯಾಂಕಿಂಗ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಅದರಲ್ಲಿ ಟ್ರಾನ್ಸಾಕ್ಷನ್ ಹಿಸ್ಟ್ರಿನ ಚೆಕ್ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಅಫಿಷಿಯಲ್ ವೆಬ್ಸೈಟ್ ಇರುತ್ತೆ, ಆ ವೆಬ್ಸೈಟಲ್ಲಿ ಹೋಗ್ಬಿಟ್ಟು ನೀವು ಬೆಳೆ ಪರಿಹಾರದ ಒಂದು ಅಪ್ಡೇಟ್ನ ಕೂಡ ನೋಡ್ಬೋದಾಗಿದೆ. ನಿಮಗೆ ಬಂದಿದೆಯೋ ಹೋಲ್ಡಲ್ಲಿದೆಯೋ ಅಂತ ಹೇಳಿ ಆ ವಿಡಿಯೋನ ನಾನು ಆಲ್ರೆಡಿ ಮಾಡಿದ್ದೀನಿ. ನಿಮಗೆ ಬೇಕು ಅಂತ ಹೇಳಿದ್ರೆ ಹೇಗೆ ಚೆಕ್ ಮಾಡೋದು ಅಂತ ನನಗೆ ಕಮೆಂಟ್ಸಲ್ಲಿ ನೀವು ತಿಳಿಸಿದ್ರೆ ಖಂಡಿತವಾಗ್ಲೂ ಪ್ರೊಸೀಜರ್ಸ್ ಹೆಂಗಿರುತ್ತೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ, ನಿಮಗೆ ಅನುಕೂಲ ಆಗುತ್ತೆ ಅಂತ. ಸೊ ಈ ವಿಡಿಯೋನ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ವಿಷಯ ತಿಳಿಲಿ ಅಂತ. ಆದಷ್ಟು ಜನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ತೋರಿಸಿ. ನಮಸ್ಕಾರ.